ಹಾಯ್ ಗೋಪಾಲ ಅವರೇ, welcome to live stream. ಹೇಗಿದ್ದೀರಾ ಗೋಪಾಲ ಅವರೇ? ಗೋಪಾಲಕೃಷ್ಣ ಲೈಕ್ ಕೊಟ್ಟಿದ್ದಕ್ಕೆ thank you. Hi light, ಹೇಗಿದ್ದೀರಾ? ಆರಾಮಿದ್ದೀರಾ ಲೈಟ್? ಹಾಯ್ ಹಾಯ್, ಯಾವ ಊರು ನಿಮ್ಮದು ಗೋಪಾಲ್ ಕೃಷ್ಣ ಅವರೇ? ಲೈಟ್ thank you like ಕೊಟ್ಟಿದ್ದಕ್ಕೆ, thank you so much. Gopalakrishna ಅವರೇ, ಯಾವ ಊರು? ಊಟ ಆಯ್ತಾ ಲೈಟ್? ಊಟ light had your dinner? Gopal Krishna ಅವರೇ, ಸೂಪರ್ ಸಿಸ್, thank you. ಮತ್ತೆ ನೋಡಿಪ್ಪ, ಲೈವ್ ಒಂದು ಲೈಕ್ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಆಗಿ ಆಯಿತಾ, ಪ್ಲೀಸ್. ನೋಡಿ, ಯಾರು ಐಡ್ನಲ್ಲಿ ಇರಬೇಡಿ. ಮಂಗಳೂರು, ಓಕೆ, ಮಂಗಳೂರು, ನೈಸ್. ಊಟ ಆಯಿತಾ light? Are you there? ಇದ್ದೀರಾ light? I am good, okay. Then where are you nowadays? You are not coming to my live. No, what no? Didn't have your dinner? ಆಯಿತು ಸೀಸ್, ಹೌದಾ? ಓಕೆ ಓಕೆ, ಮತ್ತೆ ಹೇಳಿಪ್ಪ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಒಂದು ವೀಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಆಯಿತಾ? ಇಲ್ಲಾಂದರೆ ನೀವು ಸಬ್ಸ್ಕ್ರೈಬ್ ಆದ್ರೂ ವೇಸ್ಟ್ ಅಷ್ಟೆ. ನೋಡಿ, ಯಾರು ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿಪ್ಪ. Light, tell me, how are you? Where are you nowadays? Gopal ಅವರೇ ಹೇಳಿಪ್ಪ, ಹೇಗಿದ್ದೀರಾ? ಏನು ಊಟ ಮಾಡಿದ್ರಿ? ಪ್ಲೀಸ್ ಯಾರು ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿಪ್ಪ.
ಸಿಕ್ಸ್ ಮೆಂಬರ್ಸ್ ಇದ್ದೀರಾ? ಪ್ಲೀಸ್ ಯಾರು ಇದ್ಮೇಲೆ ಇರಬೇಡಿ. ಹಾಯ್ ಫಾರೂಕ್, ನಾನು ಮನೆಯೊಳಗೆ ಬರ್ಬೋದಾ ಅಕ್ಕ? ಫಾರೂಕ್, ನಿಮ್ಮ ಮನೆಗೆ ಬರೋಕೆ ನೀವು ಪರ್ಮಿಷನ್ ಕೇಳಲಿಕ್ಕೆ ಉಂಟಾ? ನಿಮ್ಮನೆ ಅಲ್ವಾ ಇದು? ನಿಮ್ಮ ಅಕ್ಕ ಮನೆ ಅಂದ್ರೆ ನಿಮ್ಮ ಮನೆ ಅಲ್ವಾ? ಬನ್ನಿ ಬನ್ನಿ ಆಯ್ತಾ. ನೋಡಿ, ಸಿಕ್ಸ್ ಮೆಂಬರ್ಸ್ ಇದ್ದೀರಾ. Hi Siddesh, bye, have a nice day. ಯಾಕೋ ಯಾಕೋ ಸಿದ್ದೇಶ್? ಈ ಬಾರೋ ಮಾರಾಯ, ಮಾತಾಡು. ಲೈಕ್ ಅಕ್ಕ, thank you so much. ಬಾಪ ಸಿದ್ದೇಶ್, ಮಾತಾಡು. ಯಾಕೆ? I am everywhere. <laughs> Yeah, that's sure, that's for sure. You are everywhere. Without you we can't live, right? ಆಯ್ತಾ ಮಾತು ಅಕ್ಕ? ಹೌದು, ನಿಜಾಗ್ಲೂ ಆಯ್ತಾ. ಸಿದ್ದೇಶ್, ಏನ್ ಮಾರಾಯ, ಬಾ ಮಾರಾಯ, ನಗ್ಬೇಡ ಮಾರಾಯ ನೀನು. ಹೇಗಿದ್ದೀರಾ ಅಕ್ಕ? ಫಾರೂಕ್, ನಾನು ಸೂಪರ್ ಆಗಿದ್ದೀನಿಪ್ಪ, ನೀವ್ ಹೇಗಿದ್ದೀರಾ? ಊಟ ಎಲ್ಲ ಆಯ್ತಾ? ಸಿದ್ದೇಶ್, ಊಟ ಆಯ್ತಾ? ಗೋಪಾಲ್ ಕೃಷ್ಣ ಅವರೇ, ಊಟ ಆಯ್ತಾ? Light, are you there? Gopal Krishna ಅವರೇ, ಇದ್ದೀರಾ? ಹಾ, ಆಯ್ತಾಯ್ತು, ನಂದು ಊಟ ಆಯ್ತು, ನಂದು ಊಟ ಆಯ್ತು. ಈ ಸಿದ್ದೇಶು, ಊಟ ಆಯ್ತಾ? ನೋಡಿಪ್ಪ, ಯಾರೋ ಎಣ್ಣಲ್ಲಿ ಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯ್ತಾ? ಬೇಜಾರು ಮಾಡ್ಕೊಬಿಟ್ಟು ಬೆಳಗ್ಗೆ ಅಂತ. ಏನಕ್ಕೆ ಬೇಜಾರು ಮಾಡ್ಕೊಳ್ಳಿ? ಅಯ್ಯೋ, ಅವೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಬಾ ಸಿದ್ದೇಶ್ ನಾನು. ಹ್ಮ್ What light, right? <laughs> What right? ನಂದು ಊಟ ಆಯಿತು, ಮಾಮೂಲಿ ಅನ್ನ ಸಾಂಬಾರು ಪಾರ್ಸಲ್ ತೊಗೊಂಬಂದೆ. ಹಾಯ್, ಇಂಗ್ಲೀಷ್ ಕಲಿಸಿ ನಮಗೂ ಮೇಡಮ್. ಸರ್, ಅಮೋಘ ಸರ್, ನಿಮ್ಮಷ್ಟು ಬರೋಲ್ಲ. ನೀವು ಇಂಗ್ಲೀಷ್ ಲೆಕ್ಚರರ್ ಆಗಿದ್ದೀರಾ, ನಮಗೆ ಹೇಳ್ತೀರಾ?
Oh yeah, Amogh, sorry, <laughs> it was mute. Sorry, sorry, sorry. Puni Mangne, hi. Light, thank you. Satish, hi, welcome to live stream. Hi Ganesh, welcome. Hi Sangamesh, welcome to live stream. ಎಲ್ಲರದು ಊಟ ಆಯ್ತಾ? Hi Yashas. Not sure what not sure. Navaratri ಹಬ್ಬದ ಶುಭಾಶಯಗಳು. Thank you Sangamesh ಅವರೇ, thank you so much. Yashas, ಹೇಗಿದ್ದೀರಾ? ಊಟ ಆಯ್ತಾ ಎಲ್ಲರದು? ಪ್ಲೀಸ್ ಎಲ್ಲರಿಗೂ ಒಂದೇ ಸರಿ ಕೇಳ್ತಾ ಇದ್ದೀನಿ, ನಿಮ್ಮೆಲ್ಲರದು ಊಟ ಆಯ್ತಾ? ಸುಂದರವಾದ ನೇರ ಪ್ರಸಾರ, thank you. ಅಮಾಯಕ ಇದ್ದೀರಾ? ಅಮೋಘ್ ಲೆಕ್ಚರರ್ ಇದ್ದೀರಾ? ಲ್ಯಾಗಿಂಗ್ ಅಕ್ಕ, ಹೌದು. ಸೊಳ್ಳೆ ಬತ್ತಿ ಕಂಡು ಹಿಡಿದು ವಿಜ್ಞಾನಿ ಯಾರು? ಯಾವನಿಗೆ ಗೊತ್ತು ಮರಯ. ಊಟ ಮಮ್ಮಿ, ನಾನು ನಿಸ್ ನಿರ್ಗಮಿಸಿದ್ದೀನಿ ಸೋದರಿ, ಸ್ವಲ್ಪ ಕೆಲಸ ಉಂಟು. ಶುಭರಾತ್ರಿ. ಹಾಂ, ಓಕೆ ಓಕೆ. ಪುನಿ ಮಗ್ನೆ ಹೇಳು. ಊಟ ಆಯಿತು ನಂದು. ಏ ಅಮ್ಮ, ಡೇಟಾ ಖಾಲಿ ಅಕ್ಕ. ಯಾರ್ದು? ನಿಮ್ದಾ ಗಣೇಶ್? ಪುನಿ ಮಗ್ನೆ ಕೇಳಿಸ್ತಾ ಇಲ್ಲ? ಪುನಿ ಮಗ್ನೆ ಕೇಳಿಸ್ತಾ ಇದೆಯಾ? ಅಮಾಯಕ ಇದೆಯಾ? ನೋಡಿ, ಯಾರೋ ಏನಲ್ಲಿ ಬಿಡಿ. ಹಾಯ್ ಉಗಾರ್ ಅವರೇ, welcome. ನಾನು ಸೂಪರ್ ಆಗಿದ್ದೀನಿ. ವಿಜಯಪುರನ ನಿಮ್ಮದು? Okay fine. ಹೇಗಿದ್ದೀರಾ ನೀವು? ಊಟ ಎಲ್ಲ ಆಯಿತಾ? ಫಾರೂಕ್ ಇದ್ದೀರಾ? ಅಮಾಯಕ ಇದ್ದೀರಾ? ಯಾರಿದ್ದೀರಾ? ಪುನಿ ಮಗ್ನೆ ಇದೆಯಾ? ರೋಸ್ಟ್ ಮಗ ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಮಂಗ, ನಾನು ಮಗ, ನೀವು ಹೇಳಿ. ಹಾಯ್ ಇಮ್ರಾನ್. ಆಯಿತು ತಂಗಿ, ನಿಮ್ದು ಆಯ್ತಾ ಊಟ? ಆಯಿತು. ಬ್ರೇಕಪ್ ಆಯಿತು ಮಮ್ಮಿ. ಸುಮ್ಮನೆ ಮಗ. Imran hi. Light welcome welcome. Puni, ಯಾರಿಗೆ ಗುಡ್ ಡೇ ಬಿಸ್ಕೆಟ್ ಕಂಡು ಹಿಡಿದ ವಿಜ್ಞಾನಿ ಯಾರು? How are you? I am fine Imran, what about you? Hi roast brother. Roast ಮಗ ಅವರೇ, ಊಟ ಆಯ್ತಾ? Welcome to live stream. Please live ಒಂದು ಲೈಕ್ ಕೊಡಿ. ನ್ಯೂ ಮೆಂಬರ್ಸ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಹ್ಞೂ ನಿಜನಾ? ಏ ಸುಳ್ಳು ಹೇಳ್ಬೇಡ, ಪೊಂಗ್ಬೇಡ ನೀನಾಯ್ತಾ? ಉಗಾರ್ ಅವರೇ, ಪ್ಲೀಸ್ ಲ ಈಗ ಒಂದು ಲೈಕ್ ಕೊಡಿಪ್ಪ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಗುಡ್ ಡೇ ಬಿಸ್ಕೆಟ್ ಕಂಡು ಹಿಡಿದ ವಿಜ್ಞಾನಿ ಬೆಟ್ಟೇಗೌಡ. ಬೆಟ್ಟೇಗೌಡ ಯಾವಾಗ ಕಂಡು ಹಿಡ್ದ ರೋಸ್ಟ್ ಮಗ ಅವರೇ? ಪ್ರಾಮಿಸ್. ಯಾಕೆ, ಏನಾಯಿತು ಏನಾಯಿತು? Your name ಅಕ್ಕ? Light, my name is Manjula. ನಂದೇ ಡೇಟಾ ಖಾಲಿ ಆಗಿದೆ ಅಂದೆ. ಹೌದಾ ಗಣೇಶ್?
ಹ್ಮ್ ಹ್ಮ್ ರಾಂಗ್ ರೋಸ್ಟ್ ಬ್ರದರ್ ಅಂತೆ. ಬೆಟ್ಟ ಸ್ವಾಮಿ, ಒಳ್ಳೆ ಬೆಟ್ಟ ಸ್ವಾಮಿನ ಇಟ್ಕೊಂಡಿದ್ದಾರೆ ಅಮಾಯಕ ಮತ್ತೆ ರೋಸ್ಟ್ ಅವರೇ. ಏನಾಯ್ತು ಪುನಿ ಮಗ್ನೆ, ಏನಾಯ್ತು ಅಂತ? ಉಗಾರ್ ಅವರೇ ಇದ್ದೀರಾ? ಪ್ಲೀಸ್ ನೋಡಿ, ಯಾರೆಲ್ಲ ನ್ಯೂ ಮೆಂಬರ್ಸ್ ಇದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ? ಮತ್ತೆ ಯಾರು ಅಮಾಯಕ? ಪ್ರಜ್ವಲ್ ರೇವಣ್ಣ ಇರ್ಬೋದಾ? Bye mummy. You from? I am from Bangalore light. Bye mummy. ಯಾಕೆ ಮಗ್ನೆ, ಯಾಕೆ? ನೀನು ಬಾಯ್ ಮಾಡು. ಮತ್ತೆ ನಿಂಗೆ ಯಾವಾಗ ಸಿಗ್ತೀನಿ ನೋಡಿವಂತೆ. ಯಾವಾಗ ಸಿಗ್ತೀನಿ ನೀನೇ ಕರಿಬೇಕು, ಮಮ್ಮಿ ಬಾ ಮಮ್ಮಿ ಲೈವ್ಗೆ ಅಂತ. ನಿಮ್ ಕೈಲಲ್ಲಿ ಫ್ರೀ ಇದ್ದಾಗ ತಿನ್ನೋಕೆ ಕಣ್ಣು ಅನ್ಸುತ್ತೆ. ನಾನು ಆಯ್ತಾ? ಆಯ್ತಪ್ಪ.